ಇವತ್ತಿನ ಒಂದು ರೆಸಿಪಿ ಸ್ಪೆಷಲ್ಲಾಗಿ ಸರ್ಪ್ರೈಸಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅವತ್ತು. ಇವತ್ತಿನ ಒಂದು ರೆಸಿಪಿ ಏನು ಗೊತ್ತಾ ಫ್ರೆಂಡ್ಸ್ ಅಂತೇಳಿ ರಿವೀಲ್ ಮಾಡಬೇಕು. ಹಾಗಾಗಿ ಇದು ನೋಡಿ ಎಷ್ಟು ಚೆನ್ನಾಗಿದೆ, ಗರಿ ಗರಿ ಒಂದೇ ಸಮಯ ನಯಸ್ಸು ಕೂದಲಿರ್ತಾವೆ ನೋಡಿ. ಹೇರ್ ಸ್ಟ್ರೈಟ್ ಮಾಡೋದಕ್ಕಿಂತ ನ್ಯಾಚುರಲ್ ಆಗಿ ಬಂದಿರ್ತಲ್ಲ ಆ ಥರ ಇದೆ. ಒಂದು ಐದಾರು ಐಟಮ್ಸ್ ಇದ್ದಾವೆ. ಐದಾರು ಐಟಮ್ ಅಂತಂದರೆ ಐದಾರು ಥರದ ಒಂದು ಕುಕ್ಕಿಂಗ್. ಅದು ನೀವು ಸ್ನ್ಯಾಕ್ಸ್ ಅನ್ಕೋಬೋದು ಅಥವಾ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರು ಕೂಡ ನೀವು ಕಿಟಕಿ ನೋಡ್ಬೋದು, ಯಾವ ಒಂದು ಟೈಮ್ ಅಂತ ನಿಮಗೆ ಅಲ್ಲೇ ಕಂಡುಹಿಡಿಬೋದು, ಆ ಥರ ಗೊತ್ತಾಗುತ್ತೆ. ಸಾಯಂಕಾಲ ಅಂತಂದರೆ ಕತ್ಲಾಗಿರುತ್ತೆ ಜಾಸ್ತಿ. ನಾನು ಅರ್ಲಿ ಮಾರ್ನಿಂಗ್ ಯಾವತ್ತೂ ಜಾಸ್ತಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋದಿಲ್ಲ. ಮಾಡಿದರೆ ಅಥವಾ ಡೇ ಇರುತ್ತೆ, ಇಲ್ಲ ನೈಟ್ ಅಂದರೆ 10 o'clock ಒಳಗಡೆ ಇರುತ್ತೆ. ಓಕೆ ಫ್ರೆಂಡ್ಸ್, ಇವಾಗಿಂದ ನಾನು ಈವ್ನಿಂಗಿಂದ ನಾನು 4:30ಯಿಂದ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ನೋಡೋಣ ನಾನು ಏನು ಮಾಡ್ತೀನಿ ಇವತ್ತಂತೂ. ಯಾವುದೋ ಒಂದು ನನಗೆ ಏನು ಪರ್ಟಿಕ್ಯುಲರಾಗಿ ಏನು ಗೊತ್ತಿಲ್ಲ. ಕಾಫಿ ಮಾಡ್ತಾ ಹೋಗ್ತೀನಿ. ಮನೆಗೆ ಏನು ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು ಗೊತ್ತಿಲ್ಲ, ಇನ್ನು ಯೋಚನೆ ಇದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಮಾಡೋ ರೀತಿ ನೀತಿ ಶೈಲಿನ ನಿಮ್ಮ ಜೊತೆ ಹಂಚ್ಕೊತೀನಿ ಅಂತ ಹೇಳ್ತಾ welcome back to once again. Friends, ಇಲ್ಲಿ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಹಾಲನ್ನ ಕಾಯಿಸ್ತಾ ಇದ್ದೀನಿ. ಇವಾಗ ಸಂಜೆ ಆಯ್ತಲ್ವ, ನಾನು ಇವಾಗ ಕಾಫಿ ಮಾಡಬೇಕು, ಹಾಗಾಗಿ ಕಾಫಿ ಮಾಡ್ತಾಯಿದ್ದೀನಿ. ನಿಮಗೆಲ್ರಿಗೂ ಗೊತ್ತು, ನನ್ನ ಒಂದು ಡೈಲಿ ವ್ಯೂವರ್ಸ್ ಯಾರಿದ್ದೀರಲ್ಲ ಅವರೆಲ್ರಿಗೂ ಗೊತ್ತು ನಾನು ಕುಡಿಯೋಂಥದ್ದು ನೆಸ್ಕೆಫಿ ಹಾಗೆ ಲೆವಿಸ್ಟಾ ಹಾಕಿ ಅಂತೇಳಿ. ಇದನ್ನು ನಾನು ಕುಡಿಯುವಂಥದ್ದು. ಫ್ರೆಂಡ್ಸ್, ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು ಈ ಒಂದು ಕಾಫಿ ಮಾಡ್ತಾ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಏನು ಅಡುಗೆ ಅಂತ ಗೊತ್ತಿಲ್ಲ ಅಲ್ವಾ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಇವಾಗ ಫಸ್ಟು ಸ್ಟ್ರಾಂಗ್ ಆಗಿ ಕಾಫಿ ಕುಡಿದು ಸ್ವಲ್ಪ ಹೆಡ್ಡೇಕ್ ಇದೆ, ಯಾಕೆ ಅಂತ ಗೊತ್ತಿಲ್ಲ. ನಾನು ಇವಾಗ ಇತ್ತೀಚಿನ ಒಂದು ದಿನಗಳಲ್ಲಿ ಹೇರ್ ಗ್ರೋತಿಗೋಸ್ಕರ ನಾನು ಏನಪ್ಪ ಒಂದು ಟ್ರೈ ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ಹೇರ್ಗೆ ಏನಪ್ಪ ಟ್ರೈ ಮಾಡ್ತಿದ್ದೀನಿ ಹೊಸದಾಗಿ ಅಂತಂದರೆ, ಈ ಕೊಬ್ಬರಿ ಎಣ್ಣೆ ಒಳಗಡೆ ನಾನು ಬಾದಾಮ್ ಆಯಿಲ್ನ ನಾನು ಯೂಸ್ ಮಾಡಿಕೊಂಡು, ಅಂದರೆ ಒಂದು 4-5 ಡ್ರಾಪ್ಸ್ ಅಷ್ಟೇ, ಅದಕ್ಕೂ ಜಾಸ್ತಿ ಹಾಕೋದಿಲ್ಲ. ಅಷ್ಟನ್ನು ಆ್ಯಡ್ ಮಾಡಿಕೊಂಡು ನಾನು ತಲೆಗೆ ಅಪ್ಲೈ ಮಾಡೋವಂಥದ್ದು ಹೇರ್ಗೆ. ಇದೇನಾಗುತ್ತೆ ಅಂತಂದರೆ, ಹಚ್ಚಿದ್ದು ಒಂದು 2-3 ಅವರ್ ಆದ ನಂತರ ನನಗೆ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕೋ ಗೊತ್ತಿಲ್ಲ. ಈ ಬಾದಾಮ್ ಆಯಿಲ್ನ ನಾನು ಮಿಕ್ಸ್ ಮಾಡಿ ಹಚ್ಕೊಂಡಾಗಲೇ ಮಾತ್ರನೇ ನನಗೆ ಹೆಡ್ಡೇಕ್ ಸ್ಟಾರ್ಟ್ ಆಗೋಂಥದ್ದು. ಹಾಗಾಗಿ ನನಗೆ ಟೀ ಅಂತೂ ಕಂಪ್ಲೀಟ್ ಬಿಟ್ಬಿಟ್ಟಿದ್ದೀನಿ. ಆದರೂ ಕೂಡ ಸ್ವಲ್ಪ ಲೈಟಾಗಿ ನನಗೆ ಹೆಡ್ಡೇಕ್ ಕಾಣ್ತಾ ಇರುತ್ತೆ. ಯಾಕೆ ಅಂತಂದರೆ ಈ ಬಾದಾಮಿ ಆಯಿಲ್ನ ನಾನು ಅಪ್ಲೈ ಮಾಡ್ತಾ ಇರೋದ್ರಿಂದ ಹಾಗಾಗಿ ಸ್ವಲ್ಪ ಲೈಟಾಗಿ ಲೈಟಾಗಿ ತಲೆ ನೋಯ್ತಾ ಇದೆ. ಹಾಗಾಗಿ ಸ್ಟ್ರಾಂಗಾಗಿ ಕಾಫಿ ಮಾಡಿಕೊಂಡು ಕುಡಿದು ನೆಕ್ಸ್ಟ್ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ನೆಕ್ಸ್ಟು ಅಡುಗೆ ಮಾಡೋಂಥದ್ದು, ಅಂದರೆ ಒಂದು ರೆಸಿಪಿ ಮಾಡಬೇಕು ಅಂತ ಇದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ತುಂಬ ರೇರ್ ನನ್ನ ವ್ಲಾಗಲ್ಲಿ ಅದು ಸಿಗೋದು. ನಾನು ಮನೇಲೂ ಕೂಡ ಅದು ರೇರ್ ಮಾಡೋಂಥದ್ದು. ನಿನ್ನೆ ರಾತ್ರಿ ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ, ಬಟ್ ಅದನ್ನು ಶೂಟ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ನಾನು ರೆಸಿಪಿಗೋಸ್ಕರ ಅಂತಲೇ ನಾನು ಅಡುಗೆನ ಮಾಡಿ ನೀಟಾಗಿ ಮಾಡಿ ತೋರಿಸ್ತೀನಿ. ಅಂದರೆ ನಾನು ನೀಟಾಗಿ ಮಾಡಿಲ್ಲ ಅಂತಲ್ಲ, ಬಟ್ ಆದರೆ ನಾನು ಕೂಡ ಮೇಕಪ್ ಆಗಿರಲಿಲ್ಲ ಅಥವಾ ಅರಿಬಿರಿಯಲ್ಲಿ ಕ್ಯಾಮ್ರಾ ಸೆಟ್ ಮಾಡ್ಕೊಂಡೆ ಮಾಮೂಲಿ ಅಡುಗೆ ಮಾಡಿ ಬಡಿಸಿ ನಾನು ಕೂಡ ತಿಂದಿದ್ದಂಥದ್ದು. ಹಾಗಾಗಿ ಕ್ಯಾಮ್ರಾ ಸೆಟ್ ಮಾಡಿಲ್ಲ, ವೀಡಿಯೋ ಮಾಡಲಿಲ್ಲ, ಹಾಗಾಗಿ ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಓಕೆನಾ? ನಾನು ಯಾವಾಗಲೂ ಮನೇಲಿ ಇದೇ ಥರನೇ ಇರೋದು ಫ್ರೆಂಡ್ಸ್, ನೀಟಾಗಿ, ನೀಟ್ ಆ್ಯಂಡ್ ಕ್ಲೀನ್ ಜಾಸ್ತಿ ನಾನು. ಬನ್ನಿ ಇವಾಗ ಬಿಸಿ ಬಿಸಿ ಕಾಫಿ ಕುಡಿಬೇಕು ಮಾಡಿಕೊಂಡು. ನನಗೆ ಎಮ್ಮೆ ಹಾಲು ಅಂದರೆ ಇಷ್ಟ ಫ್ರೆಂಡ್ಸ್. ನನಗೆ ಎಮ್ಮೆ ಹಾಲು ಯಾಕೆ ಗೊತ್ತಾ ಇಷ್ಟ, ತುಂಬ ಗಟ್ಟಿ ಇರುತ್ತೆ, ಚೆನ್ನಾಗಿರುತ್ತೆ. ಎಮ್ಮೆ ಹಾಲು ಇರೋ ಹತ್ರ, ಎಮ್ಮೆ ಕಟ್ಟಿರೋ ಹತ್ರ ಹೋಗ್ಬಿಟ್ಟು ಎಮ್ಮೆ ಹಾಲನ್ನ ನಾನು ಇದೆಯಾ ಇದೆಯಾ ಅಂತೇಳಿ ತೊಗೊಂಬರ್ತಾಯಿದ್ದೆ. ಎಮ್ಮೆ ಹಾಲು ನನಗೆ ತುಂಬ ಇಷ್ಟ ಆಗುತ್ತೆ. ಈ ಹಸಿನ ಹಾಲು ಚೆನ್ನಾಗಿರುತ್ತೆ, ಅದಕ್ಕಿಂತ ಸೀಮೆ ಹಸಿನ ಹಾಲು ಅದಕ್ಕಿಂತ ದಪ್ಪ ಗಟ್ಟಿ ಅಂತ ಹೇಳ್ತಾರೆ, ಬಟ್ ಅದು ಟೇಸ್ಟ್ಫುಲ್ ಆಗಿರುತ್ತೆ ಎಮ್ಮೆ ಹಾಲು ಮಾತ್ರ. ಅದ್ರಲ್ಲಿ ಕಾಫಿ ಟೀ ಮಾಡ್ಕೊಂಡು ಕುಡಿಬೇಕು, ಅಲ್ಟಿಮೇಟ್ ಆಗಿರುತ್ತೆ ನಿಜವಾಗ್ಲೂ. ಇಲ್ಲೆಲ್ಲೂ ಸಿಗೋದೇ ಇಲ್ಲ ಫ್ರೆಂಡ್ಸ್ ಎಮ್ಮೆ. ನೋಡಿ ಮತ್ತೆ ಒಂದು ಅರ್ಧ ಹಾಕ್ತಾಯಿದ್ದೀನಿ, ಇದು ಸ್ವಲ್ಪ ಜಾಸ್ತಿ ಆಯಿತು, ಸ್ವಲ್ಪ ತೆಗಿತೀನಿ. ಸಾಕು ಇಷ್ಟ ಅರ್ಧ, 1.5 ಹಾಲು, ಅರ್ಧ ಲೋಟ ನೀರು. ಇದೇನಪ್ಪ ಇವಳು ಇವತ್ತು ಕಾಫಿ ಮಾಡೋದನ್ನ ಹೇಳ್ಕೊತ ಕೂತಿದ್ದಾಳೆ ಅಂತ ಅನ್ಕೊಂತಿದ್ದೀರಾ? ಕಾಫಿ ಮಾಡೋದನ್ನ ಹೇಳ್ಕೊತೀರಾ? ಇವತ್ತು ಈ ಒಂದು ಕಾಫಿಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ, ಓಕೆನಾ ಫ್ರೆಂಡ್ಸ್? ಯೋಚನೆ ಮಾಡಿ ಮಾಡಿ ಏನಪ್ಪ ಕಡೆಗೆ ಅಡುಗೆ ಮಾಡೋದು ಅಂತೇಳಿ ಯೋಚನೆ ಮಾಡಿ ಮಾಡಿ ಇವಾಗ ಏನು ಮಾಡೋಣ ಅಂತೇಳಿ ಬರೀ ಚೇಂಜ್ ಇರುತ್ತೆ ಅಂತೇಳಿ ಇದು ತುಂಬ ದಿನ ಆಗೋಗಿತ್ತು, ಖಾಲಿ ಮಾಡಬೇಕಿತ್ತು. ಇನ್ನೊಂದು ಈ ಒಂದು ಶಾವಿಗೆ ನೋಡಿ, ನಾನು ಶಾವಿಗೆ ಭಾತ್ ಮಾಡ್ತಾಯಿದ್ದೀನಿ, ಓಕೆನಾ? ಶಾವಿಗೆ ಭಾತ್ ಮಾಡ್ತಾಯಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಸಿಂಪಲಾಗಿ ತೋರಿಸ್ತೀನಿ, ಓಕೆನಾ? ಇವಾಗ ಇಷ್ಟು ಐಟಮ್ ತೊಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು, ಕಾಣ್ತಾ ಇದೆಯಾ ನೋಡಿ. ಇದು ಶಾವಿಗೆ, ಈರುಳ್ಳಿ ಇಲ್ಲೊಂದು ಅರ್ಧ ಇದೆ, ಸ್ವಲ್ಪ ಹಸಿರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ. ಇದಿಷ್ಟನ್ನು ನಾನು ತೊಳ್ಕೊಂಡು ಬರ್ತೀನಿ, ಓಕೆನಾ? ಇದೆಲ್ಲ ವಾಶ್ ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ಈರುಳ್ಳಿ, ಹಸಿರುಗಾಯಿ, ಟೊಮೊಟೊ ಹೆಚ್ಕೊಂಡು ಸ್ವಲ್ಪ ಗೊಜ್ಜು ಕೂಡ ಎತ್ತಿಕ್ತೀನಿ. ಯಾಕಂದರೆ ಶಾವಿಗೆಗೂ ಆಗಬೇಕು, ವಿತ್ ಚಿತ್ರಾನ್ನಕ್ಕೂ ಆಗಬೇಕು. ಹಂಗೆ ಸ್ವಲ್ಪ ಚಿತ್ರಾನ್ನ, ಸ್ವಲ್ಪ ಶಾವಿಗೆ ಎರಡೂ ಕೂಡ ಮಾಡ್ತಾಯಿದ್ದೀನಿ. ಹಂಗಾಗಿ ಯಾಕೆ ಅಂತಂದರೆ ಅಪರೂಪ ನಮ್ಮ ಮನೇಲಿ ಶಾವಿಗೆ ನಾವು ತಿನ್ನೋವಂಥದ್ದು. ಅದು ಶಾವಿಗೆ ಅಷ್ಟಾಗಿ ಬಯಸಿ ಬಯಸಿ ಮಾಡೋದಿಲ್ಲ, ಉಪ್ಪಿಟ್ಟು ಅನ್ನೋವಂಥದ್ದೇ ನಾವು ಮಾಡಲ್ಲ. ಹಾಗಾಗಿ ಶಾವಿಗೆದು ಅಷ್ಟಾಗಿ ಇಷ್ಟಪಡಲ್ಲ. ಬರೀ ಚೇಂಜ್ ಇರುತ್ತೆ, ಸ್ವಲ್ಪ ಸಹ ಡಿಫ್ರೆಂಟ್ ಇರುತ್ತೆ. ಒಂದೇ ಥರ ತಿಂದು ತಿಂದು ಬೋರ್ ಆಗುತ್ತೆ ಅಂತೇಳಿ ಮಾಡ್ತಿರೋದಷ್ಟೇ. ಒಂದೇ ಥರ ಊಟ ಮಾಡಿ ಮಾಡಿ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಶಾವಿಗೆ ಟೇಸ್ಟು ನೋಡ್ದಂಗೆ ಆಗುತ್ತೆ, ಹಾಗೆ ಚಿತ್ರಾನ್ನ ಟೇಸ್ಟು ನೋಡ್ದ ಚಿತ್ರಾನ್ನ ಹೊಟ್ಟೆ ತುಂಬ ಊಟ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗಾಗಿ ನಾನು ಶಾವಿಗೆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದು. ಈ ಹಸ್ರುಕಾಯಿ ಹೆಚ್ಚುವಾಗ ಫ್ರೆಂಡ್ಸ್ ಏನು ಗೊತ್ತಾ, ಈ ಥರ ಉದ್ದುದ್ದಕ್ಕೆ ಸಣ್ಣದಾಗಿ ಹೆಚ್ಚಿದ್ರೆ ಬೆಟರ್. ಯಾಕಂದರೆ ಅದು ಒಂಥರ ಚೆನ್ನಾಗಿ ಫ್ರೈ ಆಗಬೇಕು, ಬೆಳ್ಳಗೆ ಆಗುತ್ತಲ್ಲ ಮೇಲಿನ ಸಿಪ್ಪೆ ಎಲ್ಲ, ಆ ಥರ White ಆಗೋ ಥರ ನಾವು ಫ್ರೈ ಮಾಡಿದಷ್ಟು ಏನಂತಂದರೆ White ಆಗೋ ಥರ ನಾವು ಫ್ರೈ ಮಾಡಿದಷ್ಟು ಇದೊಂಥರ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸ್ವಲ್ಪ ಸ್ಪೈಸಿಯಾಗೂ ಕೂಡ ಮಾಡ್ತೀನಿ, ಯಾಕಂದರೆ ಸ್ಪೈಸಿ ಇದ್ದರೆ ತಿನ್ನಲಿಕ್ಕೆ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಅದರಲ್ಲೂ ಸ್ವಲ್ಪ ಈ ಶಾವಿಗೆ ಪಾಯಸ ಅಥವಾ ಶಾವಿಗೆ ಪಾಯಸ ತಿನ್ಬೋದು ಒಂದು ಟೈಮು, ಅದೇನು ಎವ್ರಿ ಟೈಮ್ ಯಾರ ಮನೇಲೂ ಎಲ್ಲರೂ ಕೂಡ ಡೈಲಿ ಮಾಡಲ್ಲ. ಇನ್ನು ಶಾವಿಗೆ ಉಪ್ಪಿಟ್ಟು ವೀಕ್ಲಿ ಒಂದ್ಸಲ ಮಾಡ್ಬೋದೇನೋ, ಯಾಕಂದರೆ ಮಕ್ಕಳು ಬಾಕ್ಸಿಗೋಸ್ಕರ ಈ ಥರ ಒಂದು ಚೇಂಜಸ್ ಇರುತ್ತೆ. ಬಾಕ್ಸಿಗೆ ಮಕ್ಕಳಿಗೆ ಡಿಫ್ರೆಂಟ್ ಆಗಿರಬೇಕು. ಒಂದೇ ಥರದ ಚಿತ್ರಾನ್ನ, ದೋಸೆ, ಇಡ್ಲಿ ಹಾಕಿ ಪಲಾವ್ ಕೊಟ್ಟರೆ ತಿನ್ನಲ್ಲ ಅವರು, ಫಾರ್ ಎ ಚೇಂಜ್ ಅನಿಸ್ಬೇಕಲ್ವ. ಹಂಗಾಗ್ಬಿಟ್ಟು ಶಾವಿಗೆ ಒಂದು ವೀಕ್ಲಿ ಒಂದ್ಸಲ ಮಾಡ್ತಾರೇನೋ, ಬಟ್ ಆದರೆ ನಾವು ತುಂಬಾ ರೇರು, ತುಂಬ ಅಂದರೆ ತುಂಬಾ ರೇರು. ಇವಾಗ ಟೊಮೊಟೊ ಹೆಚ್ಕೊತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಡಿಫ್ರೆಂಟಾಗಿ, ಡಿಫ್ರೆಂಟ್ ಏನಿಲ್ಲ, ಗೋಡಂಬಿ ಹಾಕಿದರೆ ಡಿಫ್ರೆಂಟ್ ಆಗಿರ್ತಿತ್ತು. ಗೋಡಂಬಿ ಇದು ನೆನೆ ತಿಂದ್ಬಿಟ್ಟೆ ನಾನೇ, ಓಡಾಡ್ಕೊಂಡು ತಿಂದೆ. ಇದ್ದಿದ್ರೆ ಹಾಕ್ಬೋದಾಗಿತ್ತು. ಒಂದ್ಸಲ ರೇಷನ್ ತೊಗೊಂಬರ್ಬೇಕು, ತೊಗೊಂಬರುವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೇಷನ್ ತರೋದಕ್ಕೆ ಹೋದಾಗ ಖಂಡಿತ. ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋಂಥದ್ದು ತುಂಬಾ ಅಪರೂಪ, ತುಂಬಾ ಅಪರೂಪ ಅಂದರೆ ಒಂದು ಸಲನೂ ಮಾಡದೇ ಇರೋಂಥ ರೆಸಿಪೀಸ್ಗಳು ನನಗೆ ಐಡಿಯಾ ಇದ್ದಾವೆ, ಈ ಥರ ಮಾಡಬೇಕು, ನಾನೇ ಓನಾಗಿ ಮನೇಲಿ ಯಾವುದೋ ಒಂದು ತೊಗೊಂಬರದೆ ಮಾಡಬೇಕು ಅಂತೆಲ್ಲ ಇದೆ. ಅದು ಪ್ರಿಪ್ರೇಷನ್ ಹೊರಗಡೆಯಿಂದ ತಂದಿರೋದು ಇರುತ್ತೆ, ಅರ್ಧಂಬರ್ಧಲ್ಲಿ ಹೊರಗಡೆ ಆಗಿರುತ್ತೆ, ಇಲ್ಲಿ ಬಂದು ನಾವು ಪೂರ್ತಿ ಮಾಡೋವಂಥದ್ದು ಅದು. ಆ ಥರ ಒಂದು ರೆಸಿಪೀಸ್ ಎಲ್ಲ ಇದ್ದಾವೆ. ಬಟ್ ಅದನ್ನು ನಾನು ಸ್ವಲ್ಪ ಡಿಲೇ ಮಾಡ್ತಾ ಇದ್ದೀನಿ. ಅದಕ್ಕಿನ್ನೂ ಸ್ವಲ್ಪ ಪ್ರಿಪ್ರೇಷನ್ ಆಗಿಬಿಟ್ಟು ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ಒಂದು ರೆಸಿಪಿ ತುಂಬ ಇದ್ದಾವೆ, ಅದ್ರ ಹೆಸರು ಹೇಳೋದಿಲ್ಲ, ಯಾಕಂದರೆ ನಿಮಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇರಬೇಕಲ್ವ. ಹೆಸರು ಹೇಳ್ಬಿಟ್ರೆ ಓ ಇದ್ದಾ ಅಂತೇಳಿ ನೀವು ಅಂದ್ಕೊಂಡ್ಬಿಡ್ಬೋದು.
ಅಲ್ವಾ, ಹಾಗಾಗಿ ಅದನ್ನು ಹೆಸರು ಹೇಳ್ಬಾರ್ದು. ಇವತ್ತಿನ ಒಂದು ರೆಸಿಪಿ ಸ್ಪೆಷಲ್ಲಾಗಿ ಸರ್ಪ್ರೈಸಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಅವತ್ತು ಇವತ್ತಿನ ಒಂದು ರೆಸಿಪಿ ಏನು ಗೊತ್ತಾ ಫ್ರೆಂಡ್ಸ್ ಅಂತೇಳಿ ರಿವೀಲ್ ಮಾಡಬೇಕು. ಹಾಗಾಗಿ ನಾನು ನಿಮ್ಮ ಜೊತೆ ಒಂದು 5-6 ಐಟಮ್ಸ್ ಇದ್ದಾವೆ. ಐದಾರು ಐಟಮ್ ಅಂತಂದರೆ ಐದಾರು ಥರದ ಒಂದು ಕುಕ್ಕಿಂಗ್. ಅದು ನೀವು ಸ್ನ್ಯಾಕ್ಸ್ ಅನ್ಕೋಬೋದು ಅಥವಾ ಏನು ತಿಂಡಿ ಅನ್ಕೋಬೋದು. ಅಂದರೆ ತಿಂಡಿ ಅಂದರೆ ನಾವು ಬ್ರೇಕ್ಫಾಸ್ಟ್ ಮಾಡ್ತೀವಲ್ಲ ಆ ಥರ, ಅದ್ರಲ್ಲಿ ಏನಾದರೂ ಅನ್ಕೋಬೋದು. ಬಟ್ ಆದರೆ ಮನೇಲಿ ಮಾಡೋ ಅಂಥದ್ದು, ಮಕ್ಕಳಿಗೆ ಇಷ್ಟ ಆಗೋವಂಥದ್ದು, ತುಂಬಾ ಖಾರ ಸ್ವೀಟ್ ಎರಡೂ ಕೂಡ. ಅದಕ್ಕೆ ನಾನು ನೆಕ್ಸ್ಟು ಒಂದೊಂದೊಂದೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕಿಲ್ಲ, ಅದಕ್ಕೆಲ್ಲ ನಾನು ಸ್ವಲ್ಪ ಪ್ರಿಪೇರ್ ಆಗಬೇಕಲ್ವ, ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು, ಏನು ಅಂತ. ನಾನು ಕೂಡ ಒಮ್ಮೆನೂ ಕೂಡ ಒಂದು ಸಲನೂ ಮಾಡಿಲ್ಲ. ಈ ಸಲ ಮಾಡಿದರೆ ಅದು ಫಸ್ಟು ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಂಥದ್ದು, ಓಕೆನಾ? ಇವಾಗ ಬನ್ನಿ, ಇದು ಅನ್ನಕ್ಕೂ ಇಟ್ಟಿದ್ದೀನಿ, ಇಲ್ಲ ಅನ್ನನೂ ಬೇಕು ನಮಗೆ, ಮತ್ತು ಶಾವಿಗೆ ಪಾಯಸನೂ ಎರಡೂ ಮಾಡ್ತಾಯಿದ್ದೀನಿ. ಶಾವಿಗೆ ಪಾಯಸ ಅಲ್ಲ, ಸಾರಿ, ಶಾವಿಗೆ ಪಾಯಸ ಅಲ್ಲ, ಶಾವಿಗೆ ಉಪ್ಪಿಟ್ಟು. ಅನ್ನ ಮಿಕ್ಕಿರೋ ಫ್ರಿಜ್ಜಲ್ಲಿ ಇಡ್ಬೋದು, ಬೆಳಗ್ಗೆ ನೆಕ್ಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇರಲಿ ಅಂತ ಎರಡು ಮಿಕ್ಸ್ ಮಾಡಿ ಊಟ ಮಾಡೋದು. ಮಿಕ್ಸ್ ಮಾಡಲ್ಲ, ಸ್ವಲ್ಪ ಸಪ್ರೇಟಾಗಿ. ಇವತ್ತಿನ ತಿಂಡಿ ಚಿತ್ರಾನ್ನ ಹಾಗೆ ಶಾವಿಗೆ ಉಪ್ಪಿಟ್ಟು ಅಂತಾನೆ ಅಂದ್ಕೊಳ್ಳಿ. ಫ್ರೆಂಡ್ಸ್, ನಾನು ನಿಮಗೆ ಪ್ರತಿಯೊಂದು ವ್ಲಾಗಲ್ಲೂ ಇತ್ತೀಚಿನ ಒಂದು ದಿನಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಯಾವುದೇ ಒಂದು ಅಡುಗೆ ಅಥವಾ ಏನೇ ಒಂದು ಅಡುಗೆ ಮನೇಲಿ ಬಂದು ಏನೇ ಒಂದು ಮಾತಾಡ್ತೀನಿ ಅಂದರೆ ಫಸ್ಟ್ ವಾಶ್ ಮಾಡ್ಕೊಳ್ಳೋಂಥದ್ದು ನನ್ನ ಒಂದು ಅಭ್ಯಾಸ. ಅದು ಅಭ್ಯಾಸವೋ ದುರಭ್ಯಾಸವೋ ಗೊತ್ತಿಲ್ಲ, ಅಭ್ಯಾಸ. ಆ ಥರ ಒಂದು ವಾಶ್ ಮಾಡ್ತಿದ್ರೆ ನನಗೆ ಸಮಾಧಾನ ಆಗಲ್ಲ, ಹಂಗಾಗಿ ವಾಶ್ ಮಾಡ್ತಾ ಇರೋಂಥದ್ದು. ಈಗ ಹೋಗ್ಬಿಟ್ಟು ಇದನ್ನೆಲ್ಲ ವಾಶ್ ಮಾಡಿ ಇದಕ್ಕೂ ಮುಚ್ಚುವಂಥ ಪ್ಲೇಟು ಕೂಡ ವಾಶ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ ಕ್ಯಾಮ್ರಾ ಆಫ್ ಮಾಡ್ತೀನಿ. ಫ್ರೆಂಡ್ಸ್, ಇಷ್ಟೊತ್ತು ಕರೆಂಟ್ ಹೋಗಿತ್ತು, ಹಾಗಾಗಿ ನೋಡಿ ಸ್ಟವ್ ಇಟ್ಬಿಟ್ಟು ಸ್ಟವ್ ಮೇಲೆ ಹಚ್ಚಿನೇ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಅಲ್ಲಿ ಬಂದೆ ಕ್ಯಾಮ್ರಾ ಮುಂದೆ, ಅಷ್ಟೊತ್ತಿಗೆ ಕರೆಂಟ್ ಹೋಯಿತು. ಹಾಗಾಗಿ ಮತ್ತೆ ಇವಾಗ ಕರೆಂಟ್ ಬಂದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಹೇಗೆ ಮಾಡ್ತೀನಿ ನಾನು ಅನ್ನೋದನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ, ಇವಾಗ ಸ್ಟವ್ ಹಚ್ಚೋಣ. ಇವಾಗ ನಾನು ಸ್ಟವ್ ಹಚ್ಚಿದ್ದೀನಿ, ಓಕೆನಾ? ಇವಾಗ ಈ ಒಂದು ಗೊಜ್ಜು ಏನಿದೆ ಅಲ್ವಾ, ಈ ಒಂದು ಗೊಜ್ಜು ಚಿತ್ರಾನ್ನಕ್ಕೂ ಹಾಕಬೇಕು, ಹಾಗೆ ಶಾವಿಗೆಗೂ ಹಾಕಬೇಕು ಅನ್ನೋಂಥದ್ದು ಮಾಡ್ತಾ ಇರೋಂಥದ್ದು. ಸ್ವಲ್ಪ ಮಟ್ಟಿಗೆ ಮಾತ್ರ ನಾನು ಚಿತ್ರಾನ್ನ ಗೊಜ್ಜನ್ನ ಸೈಡ್ ತೊಗೊಳ್ಳೋಂಥದ್ದು. ಇವಾಗ ಎರಡಕ್ಕೂ ಆಗಾಗೆ ನಾನು ಗೊಜ್ಜು ಪ್ರಿಪೇರ್ ಮಾಡಬೇಕು. ಬಟ್ ಆದರೆ ನಾನು ಅರಿಶಿನ ಹಾಕ್ತಾ ಇಲ್ಲ. ಅರಿಶಿನ ಹಾಕಿದ್ರೆ ಯಾಕೋ ಇಷ್ಟ ಆಗ್ತಾಯಿಲ್ಲ, ಸಮಥಿಂಗ್ ಚೇಂಜ್ ಇರಲಿ ಅಂತೇಳಿ ಅರಿಶಿನ ಇದೆ ಮೇಲ್ಗಡೆ, ಬೇಕಿದ್ರೆ ತೋರಿಸ್ತೀನಿ ನೋಡಿ ನಾನು ನಿಮಗೆ. ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಕಾಣ್ತಾ ಇದೆಯಲ್ಲ, ಅದೇ ಅರಿಶಿನ, ಓಕೆನಾ? ಇವಾಗ ನಾನು ಒಗ್ಗರಣೆ ಹಾಕ್ತಾ ಇರೋಂಥದ್ದು. ಇವಾಗ ಆಯಿಲ್ ಹಾಕೋಣ, ಓಕೆನಾ? ಇದು ಚೆನ್ನಾಗಿ ಕಾಯಬೇಕಾಗುತ್ತೆ, ಓಕೆನಾ? ಅಲ್ಲಿವರೆಗೂ ನಾನು ಏನು ಮಾಡ್ತೀನಪ್ಪ ಅಂತಂದರೆ, ಯಪ್ಪ ಅಯ್ಯೋ, ಅಲ್ಲಿವರೆಗೂ ನಾನು ಈ ಒಂದು ಶಾವಿಗೆನ ಸಣ್ಣ ಸಣ್ಣದಾಗಿ ಮುರಿತೀನಿ, ಓಕೆನಾ? ಸಣ್ಣ ಸಣ್ಣ ಪೀಸಸ್ ಮಾಡ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಗರಿ ಗರಿ ಒಂದೇ ಸಮಯ ನಯಸ್ಸು ಕೂದಲಿರ್ತಾವೆ ನೋಡಿ. ಹೇರ್ ಸ್ಟ್ರೇಟ್ ಮಾಡೋದಕ್ಕಿಂತ ನ್ಯಾಚುರಲ್ ಆಗಿ ಬಂದಿರ್ತಲ್ಲ ಆ ಥರ ಇದೆ. ಆ ಥರ ಕೂದಲು ನನಗೆ ತುಂಬ ಇಷ್ಟ, ನಯಸ್ಸಿಗಿರೋಂಥದ್ದು. ಎಲ್ಲ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇದು ಇನ್ನೊಂದು ಏನು ಗೊತ್ತಾ, ರೋಸ್ಟೆಡ್ ಇದು ಶಾವಿಗೆ ಅಂತೇಳಿದು, ಓಕೆನಾ? ನೋಡಿ, ನೀವು ನೋಡ್ತಾ ಇದ್ದೀರಲ್ವ, ರೋಸ್ಟ್ ಆಗಿದೆ. ಇದನ್ನು ನಾವೇನು ರೋಸ್ಟ್ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ, ಇದು ಆಲ್ರೆಡಿ ರೋಸ್ಟ್ ಆಗಿದೆ. ಹಾಗೆಯೇ ನಾವು ಹಾಕ್ಬಿಡೋವಂಥದ್ದು ಬಾಣಲಿಗೆ. ಫ್ರೆಂಡ್ಸ್, ಅಲ್ಲಿ ಎಣ್ಣೆ ಕಾಯ್ತಾ ಇದೆ. ಫ್ರೆಂಡ್ಸ್ ನೋಡಿ, ಅರಿಶಿನ ಪುಡಿ ಇದೆ, ಬಟ್ ಆದರೆ ಹಾಕ್ತಾ ಇಲ್ಲ, ಯಾಕೋ ನಂಗೆ ಇಷ್ಟ ಇಲ್ಲ ಅಂತೇಳಿ, ಸಮಥಿಂಗ್ ಚೇಂಜ್ ಇಲ್ಲ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡಿ ಎಣ್ಣೆ ಕಾದಿದೆ, ನಾನು ಸಾಸಿವೆ ಹಾಕ್ತಾ ಇದ್ದೀನಿ. ಆಪ್ಷನಲ್ಲು ಜೀರಿಗೆ ಇಷ್ಟ ಇದ್ರೆ ಹಾಕೊಳ್ಳಿ, ಇಲ್ಲದಿದ್ರೆ ಬೇಡ. ಎರಡು ಹಾಕ್ತಾ ಇದ್ದೀನಿ ಟೇಸ್ಟಿಗೆ. ನೋಡಿ, ಕಡಲೆ ಬೀಜ ಹಾಕ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಕಡಲೆಬೇಳೆ. ಫ್ರೆಂಡ್ಸ್, ಸ್ವಲ್ಪ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ, ಅದು ನೆನಾಕ್ಬೇಕು ನಾನು. ಇದಕ್ಕೆ ಯಾವುದೇ ಹುಣಸೆ ಹುಳಿ ಏನೂ ಇಲ್ಲ ಫ್ರೆಂಡ್ಸ್, ಇದಕ್ಕೆಲ್ಲ ಹುಣಸೆ ಹುಳಿ ಹಾಕ್ಬಾರ್ದು. ಚಿತ್ರಾನ್ನ ಮಾಡ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಹೇಳಿದೆ. ನನಗೆ ಚಿತ್ರಾನ್ನ ಮಾಡುವಾಗ ಹುಣಸೆ ಹುಳಿ ಹಾಕೋಂಥದ್ದು ತುಂಬಾ ಇಷ್ಟ. ಹುಣಸೆ ಹುಳಿ ಹಾಕಿ ಮಾಡೋವಂಥದ್ದು ಚಿತ್ರಾನ್ನ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇದಕ್ಕೆ ನೀವು ಹುಳಿ ಬೇಕು ಅಂತ ನಿಂಬೆಹಣ್ಣು ಕೂಡ ಹಾಕೋಬೋದು. ನಾನು ಟೊಮೊಟೊನೇ ಹಾಕ್ತಾ ಇದ್ದೀನಲ್ಲ, ಹಂಗಾಗಿ ನಿಂಬೆಹಣ್ಣು ಹಾಕ್ತಾ ಇಲ್ಲ. ಇದು ಚೆನ್ನಾಗಿ ಬ್ರೌನ್ ಕಲರಾಗಿ ಸ್ವಲ್ಪ ಬ್ರೌನ್ ಆಗಬೇಕು, ಫ್ರೈ ಆಗಬೇಕು. ಕಲರಲ್ಲೇ ನಾವು ನೋಡಿದ ತಕ್ಷಣ ಗೊತ್ತಾಗುತ್ತಲ್ವಾ, ಬ್ರೌನ್ ಕಲರಿಗೆ ಬಂದ ತಕ್ಷಣ ನಾವು ಹಸಿರುಗಾಯಿ, ಟೊಮೊಟೊ, ಈರುಳ್ಳಿ ಹಾಕುವಂಥದ್ದು. ಫ್ರೆಂಡ್ಸ್, ನಾವು ಹಸಿರುಗಾಯಿ ಹಾಕುವಾಗ ಸ್ವಲ್ಪ ನೋಡಿ ಬ್ರೌನ್ ಕಲರು ಅಷ್ಟೊಂದು ಆಗಿಲ್ಲ. ಆಗ ಟೈಮಲ್ಲಿ ನಾವು ಸ್ವಲ್ಪ ಉರಿ ಕೊಟ್ಬಿಟ್ಟು ಹಸಿರುಗಾಯಿ ಹಾಕಿದ್ವಿ ಅಂತಂದರೆ ಇಲ್ಲಿ ಬ್ರೌನು ಇದು ಕೂಡ ಫ್ರೈ ಆಗ್ತಾ ಇರುತ್ತೆ. ಜೊತೆಗೆ ಈ ಹಸಿರುಗಾಯಿ ಹಾಕಿದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ White ಆಗುತ್ತೆ ಅಂತೇಳಿ White ಕಲರಿಗೆ ತಿರುಗುತ್ತೆ. ನೋಡಿ, ಇಲ್ಲಿ ಬ್ರೌನ್ ಆಗ್ತಾ ಇದೆ ಬೇಳೆಗಳೆಲ್ಲ, ಅಂದರೆ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಬ್ರೌನ್ ಆಗ್ತಾ ಇರುವಾಗಲೇ ನೋಡಿ ಹಸಿರುಗಾಯಿ ಎಲ್ಲ ಎಷ್ಟು ಚೆನ್ನಾಗಿ White ಆಗ್ತಿದೆ. ಈ ಥರ ಆದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಈ ಟೈಮಲ್ಲಿ ನಾನಿವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಈ ಟೊಮೊಟೊ ಹಾಕ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಬೆಂದಿದೆ. ನಾವು ಉರಿ ಸ್ವಲ್ಪ ಜಾಸ್ತಿ ಕೊಟ್ಟೆ ಒಗ್ಗರಣೆ ಹಾಕೋದ್ರಿಂದ ಬೇಗ ಚೆನ್ನಾಗಿ ಫ್ರೈ ಆಗುತ್ತೆ. ಜಾಸ್ತಿ ಕಮ್ಮಿ ಉರಿ ಕೊಟ್ಟು ನಾವು ಈ ಚಿತ್ರಾನ್ನ ಗೊಜ್ಜು, ಅವಲಕ್ಕಿ ಗೊಜ್ಜು ಅಥವಾ ಈ ಶಾವಿಗೆಗೆ ಗೊಜ್ಜು ರೆಡಿ ಮಾಡ್ತಾ ಇದ್ದೀವಿ ಅಂತಂದರೆ ಅಷ್ಟು ಚೆನ್ನಾಗಿ ಬೇಗ ಆಗೋದಿಲ್ಲ. ಈ ಥರ ಉರಿ ಕೊಟ್ಟು ಮಾಡಿದ್ರೇ ಬೆಟರು, ಯಾಕಂದರೆ ಚೆನ್ನಾಗಿ ಫ್ರೈ ಆಗುತ್ತೆ ಎಲ್ಲನೂ ಕೂಡ. ಫ್ರೆಂಡ್ಸ್, ನಾನಿಲ್ಲಿ ಉಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ಡಿಫ್ರೆಂಟಾಗಿ ಅರಿಶಿನ ಇಲ್ದಿರೋ ಉಪ್ಪು ಚಿತ್ರಾನ್ನ ಮಾಡ್ತಾ ಇರೋದ್ರಿಂದ ನಾನು ಇದಕ್ಕೆ ಅರಿಶಿನ ಹಾಕ್ತಾ ಇಲ್ಲ. ಅರಿಶಿನ ಇದ್ರೂ ಕೂಡ ಚೆನ್ನಾಗಿ ಇದು ಹೊಂದ್ಕೊಳ್ಳಿ, ಓಕೆನಾ? ಇವಾಗ ನಾನು ಈ ಒಂದು ಕೊತ್ತಂಬರಿ ಹಾಕ್ತಾ ಇದ್ದೀನಿ.
ಇದೊಂದು 3 ನಿಮಿಷ ಚೆನ್ನಾಗಿ ಬೆಂದ್ಕೊಳ್ಳಿ. ಆಮೇಲೆ ಗೊಜ್ಜನ್ನ ತೆಗಿತೀನಿ ಸೈಡಿಗೆ. ಸ್ವಲ್ಪ ಸೈಡಿಗೆ ಗೊಜ್ಜನ್ನ ತೆಗಿತಾ ಇರೋಂಥದ್ದು. ಚಿತ್ರಾನ್ನಕ್ಕೆ ಗೊಜ್ಜು ತೆಗಿತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ನೀರನ್ನ ಹಾಕ್ತಾ ಇದ್ದೀನಿ. ನೋಡ್ಕೊಂಡು ಹಾಕೋಬೇಕಾಗುತ್ತೆ, ಜಾಸ್ತಿ ನೀರು ಹಾಕ್ಬಾರ್ದು ಉಪ್ಪಿಟ್ಟಿಗೆ ಹಾಕಿದಷ್ಟು. ನೋಡ್ಕೊಂಡು ಹಾಕಿ ಅದರಲ್ಲೇ ಹಬೆಲೇ ನಾವು ಬೇಯೋ ಥರ ನೀರು ಹಾಕ್ಕೋಬೇಕಾಗುತ್ತೆ. ನೋಡಿ, ಸ್ವಲ್ಪ ಹಾಕ್ತಾ ಇದ್ದೀನಿ, ಸ್ವಲ್ಪ ಕ್ವಾಂಟಿಟಿಲಿ. ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವು ಹಾಕೋಬೋದು. ಮತ್ತೆ ಫ್ರೆಂಡ್ಸ್, ಇದು ಒಂದು ಕುದಿ ಕುದೀಲಿ, ಓಕೆನಾ? ಒಂದು ಕುದಿ ಕುದ ನಂತರ ನಾನು ಶಾವಿಗೆನ ಆ್ಯಡ್ ಮಾಡ್ತೀನಿ. ನೋಡಿ, ಇವಾಗ ಇದು ಮಳ್ತಾ ಇದೆ. ಶಾವಿಗೆ ಹಾಕ್ಲಿಕ್ಕೆ ಇದೆಲ್ಲ ಚೆನ್ನಾಗಿ ಮಳ್ತಾ ಇದೆ. ಇವಾಗ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸೋದು. ಕಾಯಿ ಹಾಕಿ ಮಾಡಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಕಾಯಿ ತುರಿದ್ಬಿಟ್ಟು ಜಾಸ್ತಿ ಕ್ವಾಂಟಿಟಿಲಿ ಕಾಯಿ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಕತ್ಲಾಯಿತು ಅಂತೇಳಿ ಕಾಯಿನೂ ಕೂಡ ತರೋದಕ್ಕಾಗಲಿಲ್ಲ, ಸಂಜೆ ಆಗಿಬಿಟ್ಟಿತ್ತು. ನಾನು ಕಾಯಿ ತಂದು ಲಾಟ್ ಲಾಟ್ ಹಾಕೊಂಡು ಕುತ್ಕೊಳ್ಳಲ್ಲ, ಎಷ್ಟು ಬೇಕಷ್ಟು ತರೋದು. ಯಾಕಂದರೆ ಬಸ್ಸಾರಿ ಮಾತ್ರ ನಾವು ಯೂಸ್ ಮಾಡೋದು. ಬಸ್ಸಾರು ಇಲ್ಲಾಂದರೆ ಏನಾದರೂ ಪಲ್ಯ, ಈ ಕೋಸಂಬರಿ ಥರ ಪಲ್ಯ ಮಾಡಿದರೆ ಮಾತ್ರ ಯೂಸ್ ಮಾಡೋದು. ಹಂಗಾಗ್ಬಿಟ್ಟು ಹಂಗಾಗಿ ನಾನು ತರಲಿಲ್ಲ. ಬೇಕು ಅಂದರೆ ಮಾತ್ರ ತಂದಿಟ್ಕೊಂಡು, ಅದು ಒಂದು ಕಾಯಿ ತೊಗೊಂಬಂದ್ರೆ ಒಂದು 15-20 ದಿನ ಬರುತ್ತೆ ನಮಗೆ. ಹಾಗಾಗಿ ನಾನು ಮರ್ತುಬಿಟ್ಟೆ, ಕತ್ಲಾಯಿತು ಅಂತ ಹೇಳ್ಬಿಟ್ಟು ಹೋಗಲಿಲ್ಲ ನಾನು. ಪರವಾಗಿಲ್ಲ, ಇವಾಗ ಇದಾಗಿದೆ, ಇದನ್ನ ಊಟ ಮಾಡುವಂಥದ್ದು. ಫ್ರೆಂಡ್ಸ್, ಇವಾಗ ಈ ಥರ ಆಗೋಯ್ತಲ್ಲ. ಇವಾಗ ಏನು ಗೊತ್ತಾ, ನಾನು ಚಿತ್ರಾನ್ನ ಗೊಜ್ಜಿಗೆ ಅಂತ ಹೇಳ್ಬಿಟ್ಟು ಮತ್ತೆ ಏನಪ್ಪ ಈ ಒಂದು ಶಾವಿಗೆಗೆ ಅಂತ ಹೇಳ್ಬಿಟ್ಟು ನಾನು ಗೊಜ್ಜು ಮಾಡಿದಂಥದ್ದು. ಇವಾಗ ಈ ಒಂದು ಗೊಜ್ಜು ಏನಿದೆ ಅಲ್ವ, ಇದನ್ನು ಹಾಕ್ಬಿಟ್ಟು ಇದಕ್ಕೆ ಕಲಸಿ, ಇದು ಕುಕ್ಕರ್ಗೆ ಹಾಕ್ಬಿಟ್ಟು ಕಲಿಸ್ತೀನಿ. ಇದನ್ನೇ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಬಿಳಿ ಚಿತ್ರಾನ್ನ ಅಂತ, ಇದು ಬಿಳಿ ಚಿತ್ರಾನ್ನ ಅಂತಲೇ ಹೇಳ್ಬೋದು. ಇವಾಗ ಬನ್ನಿ, ಈ ಒಂದು ಚಿತ್ರಾನ್ನ ಅಥವಾ ಈ ಶಾವಿಗೆ ಅದು ಕೂಡ ಟೇಸ್ಟ್ ಮಾಡಿ ನೋಡುವ ಹೇಗಿದೆ ಅಂತೇಳಿ. ಬಿಸಿ ಬಿಸಿ ಇದೆ, ಹಿಂಗೆ ಹೊಗೆ ಬರ್ತಾದೆ ನೋಡಿ ಫ್ರೆಂಡ್ಸ್.
ಸೂಪರ್. ಈ ಒಂದು ಕಾಳನ್ನ ನೆನಾಕ್ತಾ ಇದ್ದೀನಿ, ಯಾಕಂದರೆ ಮೊಳಕೆ ಬರಲಿಕ್ಕೆ. ಈ ಕಾಳನ್ನ ನೆನಾಕಿದ್ರೆ ಇದನ್ನು ಒಗ್ಗರಣೆ ಹಾಕ್ಬಿಟ್ಟು ಚಪಾತಿ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ಪಲ್ಯ ಥರ ಅಲ್ಲ, ಪಲ್ಯನೇ, ಬಟ್ ಆದರೆ ಮಸಾಲೆ ಎಲ್ಲ ಹಾಕಿ ಮಾಡೋಂಥದ್ದಲ್ಲ. ಹಾಗೆ ಕಾಳು ಒಗ್ಗರಣೆ ಹಾಕೋಣ, ತುಂಬ ಚೆನ್ನಾಗಿರುತ್ತೆ. ಇದು ಹೆಲ್ದಿಗೂ ಒಳ್ಳೆಯದು, ಅಂದರೆ ದೇಹ ತಂಪಾಗಿರುತ್ತೆ, ಸ್ಕಿನ್ಗೆಲ್ಲ ಒಳ್ಳೆಯದು ಅಂತ ಹೇಳ್ಬಿಟ್ಟು ನೆನಾಕ್ತಾ ಇದ್ದೀನಿ. ಸಾಕು, ಒನ್ ಟೈಮ್ಗೆ ಆಗೋಷ್ಟು. ಇವು ಬೇಜಾನಾಗಿ ಹೋಗ್ತವೆ, ನೆನೆ ಹಾಕೋಂಥದ್ದು. ನೀರು ಕೊಡು. ಫ್ರೆಂಡ್ಸ್, ಇವಾಗ ಈ ಒಂದು ಕಾಳನ್ನ ನೆನಾಕಿದ್ದೀನಿ. ಇದು ಬೆಳಿಗ್ಗೆವರೆಗೂ ಚೆನ್ನಾಗಿ ನೆನ್ಕೊಳ್ಳಿ. ತುಂಬಾ ಚೆನ್ನಾಗಿ ನಾನು ಈ ಒಂದು ಕಾಳು ಪಲ್ಯ ಮಾಡಿ ಅದರ ಒಂದು ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ ಇಷ್ಟೇ friends. Take care, bye, love you all.